ನಮಸ್ಕಾರ ರೀ ನಮ್ಮೆಲ್ಲ ರೈತ ಬಾಂಧವರಿಗೆಲ್ಲ, ಹೆಂಗದ್ರಿ? ಎಲ್ಲ ಆರಾಮದ್ರಿ? ನಾವು ಆರಾಮದ್ರಿ ನೋಡ್ರಿ. ನಾವು ಇವತ್ತು ಹಾವೇರಿ ಜಿಲ್ಲೆ ಹಿರೇಕೆರೆ ತಾಲೂಕು ಹಂಸಬಾವಿ ಎತ್ತಿನ ಪೇಟೆ ಬಂದ್ರಿ ನೋಡಿ. ಈ ಎತ್ತಿನ ಪೇಟೆ ಪ್ರತಿ ಶುಕ್ರವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2 ಗಂಟೆವರೆಗೂ ಇರ್ತೈತೆ ನೋಡಿ. ಇಲ್ಲಿ ಜಾಸ್ತಿ ಖಗ್ಗ ಜಾತಿ ಮತ್ತು ಬೆಡ್ಸಾಲು ಮತ್ತು ಹಳ್ಳಿಕಾರ ಎತ್ತುಗಳು ಜಾಸ್ತಿ ಸಿಗ್ತಾವೆ ನೋಡ್ರಿ. ಬನ್ನಿ, ಈ ಎತ್ತಿನ ಪೇಟೆಗೆ ಯಾವ ಎತ್ತುಗಳು ಏನೇನು ರೇಟ್ ಇಲ್ಲ ಅಂತ ತಿಳ್ಕೊಳ್ಳೋಣ. ಹಾಗೆ ಯಾರೋ ಹೊಸದಾಗಿ ನೋಡಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ದೆ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ಹಾಂ, ಚಿಗರಿ ಚಿಗರಿದ್ದಂಗೆ ಒಂದು ಹಲ್ ಮಾಡಿದೆ, ಒಂದು ಹಲ್ ಮಾಡಿಲ್ಲ.
ಒಂದಲ್ಲ ಮಾಡೈತಿ, ಒಂದಲ್ಲ.
ಏನು ಹೇಳ್ತೀರಿ ವ್ಯಾಪಾರ?
ನಾವು 98 ಹೇಳ್ತೇವೆ.
98,000. ಕೈ ಬಿಡೋದು?
ಕೈ ಬಿಡೋದು 95 ಬಂದ್ರೆ ಕೊಡೋದು.
95,000. ಎಷ್ಟು ಜೋಡಿ ತಂದಿದ್ದೀರಿ?
ಮೂರು ಜೋಡಿ, ಎರಡು ಜೋಡಿ ಅದಾವ.
ಎರಡು ಜೋಡಿ ಅದು ಹೌದಾ?
ಹಾಂ, ಎರಡು.
ಇದು ಅವ್ರದ್ದು ನೋಡಿರಿ. ಇವೇನು ಹೇಳ್ತೀರಾ?
ಇವರ ಒಂದು ಕಮ್ಮಿ 70 ಹೇಳ್ತಾವ್ರಿ.
ಹಾಂ, ಒಂದು ಕಡಿಮೆ 70. ಇವು ಹಲ್ ಮಾಡಿಲ್ಲ ರೀ?
ಹಾಂ, ಎರಡಲ್ಲ.
ಎರಡಲ್ಲ, ಎರಡು.
ಹ್ಞೂ, ಎರಡು ಎರಡಲ್ಲ.
ಹಾಂ ಹಾಂ, ಬಿಡೋದು?
75 ಬಂದು ಬಿಡೋದು.
75 ಬಂದ್ರೆ ಬಿಡ್ತೀರಾ? ಓಕೆ, ನಿಮ್ಮ ಫೋನ್ ನಂಬರ್ ಹೇಳಿ.
9 88 0 76 73 85.
9 88 0 76 73 85.
ಸುರೇಶ್ ತುಮ್ಮಿನಕಟ್ಟಿ.
ಓಕೆ, ಮನೇಲಿ ಇದ್ದಾವಂದ್ರೆ ಕೊಡವು?
ಮನ್ಯಾಗ ಎರಡು ಜೋಡಿ ಅದಾವ.
ಎರಡು ಜೋಡಿ ಇದಾವೆ ನೋಡಿ. ಮನೇಲಿ ಇದಾವೆ ಅಂತ ಯಾರೋ ಬೇಕಾದ್ರೆ ನಂಬರ್ ಕಾಲ್ ಮಾಡಿ. ಚೆನ್ನಾಗಿದೆ ನೋಡಿ, ಚಿಗುರಿ ಇದ್ದಂಗೆ ಅದ ನೋಡಿ. ಜಿಂಕೆ ಜಿಂಕೆ ಹಳ್ಳಿಕಾರ್ ಪ್ಯೂರ್.
ಹಳ್ಳಿ ತಳಿ. ಹಳ್ಳಿ ಪ್ಯೂರ್ ಹಳ್ಳಿ.
ಏನು ಹೇಳ್ತೀರಾ ಅಪ್ಪ? ಅವರಾ ಅಣ್ಣ? ಏನು ಹೇಳ್ತೀರಾ ಅಪ್ಪ? ಏನು ಹೇಳ್ತೀರಾ?
ಒಂದೂವರೆ.
ಹೊಲಾಗೇನದ ರೀ?
ಕಡೆಯಲ್ಲಿ ಸಮ ಮಾಡ್ಯಾರ.
ಕಡ್ಡಲ್ಲಿ ಸಾವು ಮಾಡಿ.
ಹೆಂಗಪ್ಪ?
ಕೈ ಬಿಡೋದಣ್ಣ ಲಾಸ್ಟ್ ಏನು ಬಂದು ಕೈ ಬಿಡ್ತೀರಿ?
95,000 ಕೈ ಬಿಡ್ತೇವೆ.
95,000 ಬಿಡ್ತೀರಾ. ಇದು ಪ್ಯೂರ್ ಹಳ್ಳಿಕಾರ?
ಹಾಂ, ಹಳಿ ಕಟ್.
ಹಾಂ, ಬನ್ನಿ.
ಹ್ಞೂ, ಹೇಳಪ್ಪ.
ये ಬೋಲ್.
ಹ್ಞೂ, ಕಿಲಾರಿ ಕ್ರಾಸ.
ಏನು ಹೇಳ್ತೀರ ಬೈ ಇದು?
1.15 ಹೇಳಿ.
1.15. ಎರಡಲ್ಲ, ನಾಲ್ಕಲ್ಲ?
ಹಾಂ, ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲ.
ಹಾಂ.
ಬಿಡೋದು?
95 ಬಂದು ಬಿಡ್ತೇವೆ.
95 ಬಂದು ಬಿಡ್ತೀರ. ಏನು ಹೇಳ್ತೀರಿ ಇವಕ್ಕೆ?
1.37.
1.30. ಇವು ಅಲ್ಲಾಗ್ರಿ?
ಆರಲ್ಲ.
ಆರಲ್ಲ. ಇದು ಯಾವ ಜಾತಿ?
ಹಾಂ?
ಯಾವ ಜಾತಿ ಇದು?
ಇದು ಬರ್ತದೆ ಅಣ್ಣ, ಸೀಮೆ.
ಸೀಮಿದು. ಹಾಂ, ಏನು ಬಿಡ್ತೀರಾ ಇದು?
1.10 ಬಂದು ಬಿಡ್ತೇವೆ.
1.10. ಫೋನ್ ನಂಬರ್ ಹೇಳಿ.
63.
636364.
43.
43.
0528.
0528. ನಿಮ್ಮ ಹೆಸರು?
ಮೊಹಮ್ಮದ್ ಜಾಗೀರ್.
ಓಕೆ. ಮನೆ ಹತ್ರನೂ ಇದಾವೆ ರೀ ಕೊಡೋಕ್ಕೆ?
ಹಾಂ, ಮನೆ ಐತೆ.
ಯಾವೂರು ನಿಮ್ಮದು?
ಕಚವಿ.
ಕಚ್ವಿ. ಓಕೆ, ಮನೆ ಹತ್ರನೇ ಇದಾವೆ ನೋಡಿ, ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಕಚ್ವಿ. ಅಯ್ಯೋ, ಗಿಡಿಗಳು. ಬರ್ರಿ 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 ಬರ್ರಿ. ಇವು ಜವಾರಿ ಆಕಳ ನೋಡ್ರಿ ಇವು. ಇವು ಆಕಳಿಗೆ ಏನು ಹೇಳ್ತೀರಾ ವ್ಯಾಪಾರ?
ಇವ 72 ಬಂದ್ರೆ.
ಹಾಂ. 72,000.
72.
ಯಪ್ಪ, ಹಲ್ಲಾಗ್ರಿ?
ಅಲ್ಲ, ನಾಲ್ಕಲ್ಲ.
ನಾಲ್ಕಲ್ಲು. ಏನು ಕೊಡ್ತೀರಿ ಬಂದ್ರಿ ಇವು?
ಇವನ್ನ ಬಂದ್ರೆ 2,000 ಹೆಚ್ಚು ಕಡಿಮೆ.
2,000 ಹೆಚ್ಚು ಕಡಿಮೆ ಕೊಡ್ತೀರಾ ಆಕಳ. ಇವು ಜವಾರಿ ಆಕಳ ನೋಡ್ರಿ ಇವು. ಇವು ಆಕಳುಗಳು ಹೂಡಕ್ಕೆ ಬರ್ತಾವಂತೆ ನೋಡಿ. ಓಹೋ ಓಹೋ. ಜವಾರಿ ಆಕಳ ಇವು ಎರಡು. ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ? ಏನು ಹೇಳ್ತೀರಾ?
ಇವಕ್ಕೆ 78 ಹೇಳ್ತಾರೆ.
78. ಇವು ಅಲ್ಲೇ ಏನು ಮಾಡಿದವ್ರಿ?
ಇವು ನಾಲ್ಕಲ್ಲ.
ನಾಲ್ಕಲ್ಲು. ಹಾಂ, ಏನು ಬಿಡ್ತೀರಿ ಇವು?
1,000 ಹೆಚ್ಚು ಕಡಿಮೆ ಕೊಟ್ಟು ನೋಡಿ.
ಓಕೆ.
ಆಕಳ.
ಕೆಲ್ಸಕ್ಕೆ ಎಲ್ಲ ಏ ಸರಿಯಾ ಸರಿಯಾ ಸುಮ್ಮನೆ ಆಯಲ್ ಬಾರೋ ಮರಿ, ಅದು ಹಂಗೆ ಮಾಡ್ತೈತಿ.
ಹ್ಞೂ, ಇವೇನು ಹೇಳ್ತೀರಾ ಇವು?
ಇವ 80 ಹೇಳ್ತಾನೆ.
80,000. ಇವು ಹಲ್ಲೇನು ಹಲ್ಲೇನು ಮಾಡ್ಯಾರ ಇವು?
ಹಾಂ, ನಾವು ಹಲ್ಲು ಇವು ನಾಲ್ಕಲ್ರಿ ಇವು.
ನಾಲ್ಕು. ಇದು ಬಡ್ಸಲ್ಲೇನ್ರಿ ಇದು?
ಹ್ಞೂ, ಬೆರ್ಸಾಲ ಇವು.
ಏನು ಬಿಡ್ತೀರಿ ಇವು?
ಇವನ್ನ 75 ಹಿಂಗೆ ಬಂದು ಕೊಡ್ತಾನೆ, 72.
75 ಬಂದರೆ ಬಿಡ್ತೀರ. ಹಾಂ ಹಾಂ. ಇವು
ಅವು 60,000 ಬಂದು ಬಿಡ್ತಾನೆ.
60,000. ಇವು ಹಲ್ಲಾಗೇನದವ್ರಿ?
ಅಲ್ಲಿ ಎರಡು ಅಲ್ರಿ.
ಎರಡಲ್ಲು. ಎರಡೆರಡಲ್ಲು 60,000 ಬಂದ್ರೆ ಬಿಡ್ತಾರಂತ ನೋಡಿ ಜೋಡಿ. ಅವು ಹೌದಾ?
ಅವಲ್ಲ.
ಅವಲ್ಲ. ಎಷ್ಟು ಜೋಡಿ ತಂದಿರಿ ಇವತ್ತು?
ಆರು ಜೊತೆ ಅದಾವ್ರಿ.
6 ಜೋಡಿ ಇದೆ. ಫೋನ್ ನಂಬರ್ ಒಂದು ಹೇಳಿ ನಿಮ್ಮದು.
ಫೋನ್ ನಂಬರ್ 99 80 38 57 38 38 ರೀ.
ಹಾಂ, 80 38 57 38.
ಹಾಂ, ರುದ್ರೇಶ್.
ಹಾಂ, ನಿಮ್ಮ ಹೆಸರು? ಓಕೆ. ಮನೆ ಹತ್ರ ಎಲ್ಲ ಬಂದ್ರೆ ಸಿಗ್ತಾವಲ್ಲ ರೀ?
ಹಾಂ, ಸಿಗ್ತಾರೆ.
ಯಾವ ಊರಂದ್ರೆ ನಿಮ್ಮದು?
ಕಣಸೋಗಿರಿ.
ಕನಸೋಗಿ.
ಹ್ಞೂ, ಅದು ತೊಗರ್ಸಿ ಹತ್ರ.
ಯಾವ ಊರ ಹತ್ರ ಬರ್? ತಗೋಸಿ, ಹಿರೇಕೆರೆ ತಾಲೂಕಾ?
ಇಲ್ಲ ರೀ, ಶಿಕಾರ್ಪುರ ತಾಲೂಕು.
ಶಿಕಾರಿಪುರ ತಾಲೂಕು ನೋಡಿ.
ಆಯಲ್ ಬರೋ ಆಯಲ್ಲ.
ಹಾಲು ಹಾಲು ಒಂದು ಒಂದು ಇದು
ಅಜ್ಜ ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ?
ಚಾ ಕೊಡು, ಚಾ ಕಿಟ್ಟು ಹಿಂಡಿಕೆ ನೀನು.
ಹಾಂ ಹಾಂ.
ಯಾವ ನಾ ಫೋನ್ ನಂಬರ್ ಕೊಡ್ತಾನೆ, ನಿಮ್ಮ ಮನೆ ಕುಡ್ಕಂತ ಇಲ್ಲೇ ಹಿಂಡಿಕೆ.
ಏನು ಹೇಳ್ತೀರಿ ವ್ಯಾಪಾರ ಇದಕ್ಕೆ? ಹೌದಾ?
ಹ್ಞೂ, ಯಾವ ಮಕ್ಕಳು ಹಿಂಡಿಕೆಲ್ಲ 55,000 ಹೇಳಿ.
ಏನು ಹೇಳ್ತೀರಿ ವ್ಯಾಪಾರ? ಏನು ಹೇಳ್ತೀರಾ? 55,000. ಎಷ್ಟನೇ ಸುಲ್ ಗಬ್ಬ ಇದು?
ಇದು ನಾಲ್ಕನೇ ಸೋಲು, ನಾಲ್ಕನೇ ಸೋಲು.
ಹಾಂ, ನಾಲ್ಕನೇ ಸುಲ್ ಹಳೆ. ಓಕೆ. ಕಡೆಯಲ್ಲಲ್ಲ?
ಹಾಂ,
ಕಡೆಯಲ್ಲ. ಏನು ಹಾಲು ಕೊಡುತ್ತೆ?
6 6 7 7 ಲೀಟ್ರ್.
6-6 ಲೀಟ್ರ್ ಕೊಡುತ್ತೆ.
ಆರಂತ ನಿನಗೆ ನಿಕ್ಕಿ.
ಹಾಂ
ನಾವು 8 10 ಅವ್ರ ಹತ್ರ ಇದ್ರೆ 10 10 ಹೇಳ್ತಾರೆ ಅವ್ರು.
ಹಾಂ ಹಾಂ,
ಅವ್ರದ್ದು ಬಿಡು, 6 ಲೀಟ್ರ್
6 ಲೀಟ್ರ್ ಕೊಡುತ್ತೆ.
ಹಿಂಡಿ ಮೇವು ಇದ್ರೆ ಏನು ನೀನು ಏನು ಎಂಥ ದೊಂಟರ ಹಾಕಿ
ಹ್ಞೂ ಹ್ಞೂ ಹ್ಞೂ.
ಎಂತ ದೊಂಟ.
ಯಾವ ಊರು ನಿಮ್ಮದು?
ಚಿಕ್ಕ ಬುದಾಳ, ಚಿಕ್ಕ ಬುದಾಳ.
ಹಾಂ, ಓಕೆ.
ನೀವೇ ಅವರು. ಏಯ್.
ಆಲ್ಮೋಸ್ಟ್ ಜೋತ್ ಬಿಟ್ಟು ನೋಡಿ, ಸಖತ್ತಿದೆ ಕೆಚ್ಚಲು. ಅಜ್ಜಾರ್, ಇದು ಎಷ್ಟನೇ ಸಲ ಗಬ್ಬ ಇದು? ಅಜ್ಜಾರ್, ಎಷ್ಟನೇ ಸಲ ಗಬ್ಬ ಇದು? ಎಷ್ಟನೇ ಸಲ ಗಬ್ಬ ಇದು?
ಇದು ಮೂರನೇ ಸಲ.
ಮೂರನೇದು. ಹಾಲೇನು ಕೊಡ್ತೀರಿ ಇದು?
ಅಲ್ಲಿ 8 9 8 9.
ಹಾಂ, 8-9 ಒಂದು ದಿನಕ್ಕೆ. ಹಾಂ, ಇನ್ನೆಷ್ಟು ದಿನ ಹೋಗುತ್ತೆ ಇದು?
ಲಾಸ್ಟ್ 64 ಬಂದರೆ ಬಿಡ್ತಾರಂತ ನೋಡ್ರಿ. ಮೂರನೇ ಸಲ 8 ಲೀಟ್ರ್ ಇರುತ್ತೆ ಖಾತ್ರಿ. 8 ಲೀಟ್ರ್ ಹಾಲ?
ಹಾಂ, 8 9 ಬರುತ್ತೆ.
8 9, ಒನ್ ಟೈಮ್ 8 9 ಬರುತ್ತೆ ನೋಡಿ. ಒಳ್ಳೆ ಕೆಚ್ಚಲಿದೆ, ಚೆನ್ನಾಗಿದೆ. ಕಡೆ ಅಲ್ರಿ,
ಅದೇ ಅಲ್ರಿ.
ಚೆನ್ನಾಗಿದೆ ನೋಡಿ ಆಕಳು. 64,000 ಬಂದರೆ ಬಿಡ್ತಾರಂತ ನೋಡಿ. HF. ಏನು ಹೇಳ್ತೀರಿ ಇದಕ್ಕೆ?
75 ಹೇಳ್ತಾನೆ.
75. ಇದು ಎಷ್ಟನೇ ಸಲ ರೀ?
ಎರಡನೇ ಕರ.
ಹಾಲು?
ಹಾಲು ಚಚ್ಚಲ 7 ಲೀಟ್ರ್ ಕರ.
ಚಚ್ಚಲು 7 ಕರೆದಿದೆ. ಓಕೆ, ಇನ್ನೂ ಜಾಸ್ತಿ ಇದೆ ಎರಡನೇ ಸಲಲ್ಲಿ.
ಹಾಂ, ಇಪ್ಪತ್ತು ಒಂದು 8 8:30 ಬರ್ಬೇಕು ರೀ.
ಏನು ಬಿಡೋದು ಲಾಸ್ಟ್ ಇದು?
ಲಾಸ್ಟು 62 63 ಬಂದ್ರೆ ಬಿಡ್ರಿ.
62,000 ಬಂದರೆ ಬಿಡ್ತಾರಂತ ನೋಡ್ರಿ. ಬರುತ್ತೆ. ಏನಂದ್ರೆ ವ್ಯಾಪಾರ ಇದಕ್ಕೆ?
ಇದಕ್ಕೆ 78 ಹೇಳ್ದ.
78,000. ಎಷ್ಟನೇ ಸಲ ಆಗಿದ್ದು ಗಬ್ಬ?
ಚಚ್ಚ ನಾಲ್ಕಲ್ಲ.
ಚಚ್ಚಲು ನಾಲ್ಕಲ್ಲು. ಇನ್ನು ಎಷ್ಟು ದಿನ ಹೋಗುತ್ತೆ ಇದು?
ಕರ ಹಾಕೈತಣ್ಣ.
ಕರ ಹಾಕಿದ್ಯಾ? ಹಾಂ. ಏನು ಹಾಲು ಕೊಡುತ್ತೆ? 7 ಲೀಟ್ರ್ ಇದೆ ಕರನಾ? ಹೆಣ್ಗರ ಅವ್ರಿಗೆ ಕರ ಇದು? ಹೆಣ್ಗರ ಹಾಕಿದೆ ಅಂತ ನೋಡಿದ್ದು. ಫಸ್ಟ್ ಸಲ ಎಷ್ಟಂದ್ರೆ ಹಾಲು? 7 ಲೀಟ್ರ್. ಏನು ಬಂದರೆ ಬಿಡ್ತೀರಿ ಲಾಸ್ಟ್ ಇದು? 70,000 ಬಂದರೆ ಬಿಡ್ತಾರಂತ ನೋಡಿ. ಎರಡು ಸಾಲ.
ಹಾಂ, ಬೆಡ್ಸಲ್ಲ.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೊಂದು 85,000.
85,000. ಹಲ್ಲಾಗೇನದ ರೀ?
ಅಲ್ಲಾಗ ಎರಡಲ್ಲ.
ಎರಡಲ್ಲ.
ಹಾಂ,
ಬೆಡ್ಸಲ್. ಹೂಡಕ್ಕೆಲ್ಲ ಅಭ್ಯಾಸ ಆಗಿದ್ದಾವೆ ರೀ?
ಹೂಡಾಕ ಭಾರಿ ಕಾದ್ರಿ ಅದ.
ಖಾತ್ರಿ ಇದಾವೆ. ಏನು ಬಿಡ್ತೀರಿ ಇವು?
ಒಂದು 80 ಬಡ್ಡಿ ಬಂದ್ರೆ ಬಿಡ್ತೇವೆ.
80?
ಹಾಂ, 80 ಬಡ್ಡಿ ಹೆಚ್ಚು ಕಡಿಮೆ 1,000 2,000 ಕಮ್ಮಿ ಆದ್ರೆ
ಓಕೆ ಓಕೆ ಓಕೆ. ಇವೆಲ್ಲ ಏನಿದಾವೆ ರೀ?
ಇವು ಎರಡಲ್ಲ.
ಇವು ಎರಡಲ್ಲ. ಇದು ಬೆಡ್ಸಲ್ಲ?
ಹಾಂ, ಇವು ಬೇಡ ಸರ್.
ಏನು ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವಕ್ಕೆ 80,000.
80,000. ಏನು ಅಭ್ಯಾಸ ಆಗಿದಾವೆ ರೀ?
ಹಾಂ, ಬೇಸಿಗೆ ಬಿಡೋದು ಒಂದು 75 ಬಂದು ಬಿಡ್ತೇವೆ.
ಬಿಡೋದು 75,000 ಬಂದರೆ ಬಿಡ್ತಾರೆ. ಓಕೆ. ಎಷ್ಟು ಜೋಡಿ ತಂದಿದ್ದೀರಾ?
ಇವೇ ಎರಡು ಜೋಡಿ.
ಎರಡು ಜೋಡಿ ಇದೆ. ಒಂದು ವೇಳೆ ಇಲ್ಲಿ ಬರಲಿಲ್ಲ ಜನ, ಬರಲಿಲ್ಲ ಅಂದ್ರೆ ಮನೆ ಹತ್ರ?
ಇಲ್ಲಾಂದ್ರೆ ಮನೆಯಲ್ಲಿ ನಂಬರ್ ತಗೊಂಡ ಮನೆಗೆ ಫೋನ್ ಮಾಡಿದ್ರೆ, ಕಾಲ್ ಮಾಡಿದ್ರೆ ಬಂದು ಹೂಡಿ ಗೀಡಿ ನೋಡ್ಕೊಂಡು ವ್ಯಾಪಾರ ಮುಗಿಸೇ ಬರಲಿ.
ಹಾಂ ಹಾಂ, ನೋಡ್ಕೊಂಡು ಮುಗ್ಸಬೋದು. ಓಕೆ.
ಫೋನ್ ನಂಬರ್ ಹೇಳಿ ಹಾಗಾದ್ರೆ ನಿಮ್ಮದು.
89 71 77 57 06.
ಹಾಂ. 71 77 57 06. ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರವೀಣ್ ಅಂತ.
ಯಾವೂರು?
ನಮ್ಮದು ಇಲ್ಲಿ ತೊಗರ್ಶಿ ಅಂತ, ಕಣಸೋಗಿ ಅಂತ.
ಕಣ್ಸೋಗಿ, ಶಿಕಾರಿಪುರ ತಾಲೂಕಾ?
ಹಾಂ, ಶಿಕಾರ್ಪುರ ತಾಲೂಕು.
ಓಕೆ. ನೋಡಿ, ಯಾರು ಬೇಕಂದ್ರೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟ್ ಅವ್ರ ಮನೆಗೆ ಹೋಗ್ಬೋದು ನೋಡಿ. ಇಲ್ಲಾಂದ್ರೆ ಪ್ಯಾಟೆಲ್ ಹಕ್ಕಿ ಅಲ್ಲರು ಮತ್ತು ಹೌನ್ಸ್ ಬಾಲಿ ಇರ್ತಾರೆ.
ಸರ್, ಕೈ ಸಿಕ್ಕ್ರೆ.
ಒಳ್ಳೆ ಮೇಯಿಸ್ಬೇಕು ಚೆನ್ನಾಗಿ, ಒಳ್ಳೆ ಫುಡ್ ಗಿಡ್ಡೆಲ್ಲ ಇಡಬೇಕು.
ಉದ್ದ ಬೀಸು.
ಉದ್ದ ಬೀಸ್ ಒಳ್ಳೆಯದು. ಅಣ್ಣ, ಹೇಳ್ತೀರಿ ವ್ಯಾಪಾರ ಇವಕ್ಕೆ?
ಇವು 1.50 ಹೇಳ್ತಾವ ನೋಡ್ರಿ.
1.50.
1.50.
ನಾಲ್ಕಲ್ಲ?
ನಾಲ್ಕು ನಾಲ್ಕು ಅಲ್ಲಿ ಎರಡು.
ಓಕೆ. ಏನು ಅಭ್ಯಾಸ ಆಗಿದಾವೆ ರೀ?
ಹಾಂ.
ವ್ಯವಸಾಯಕ್ಕೆ ಹೆಂಗಿದಾವೆ?
ವ್ಯವಸಾಯಕ್ಕೆ ಗಾಡಿ ಎಲ್ಲಾದು ಹೊಡ್ತಾರೆ.
ಹಾಂ, ಎಲ್ಲದಕ್ಕೂ ರೂಢಿ ಅದಾವೆ.
ಹಾಂ.
ಓಕೆ. ಲಾಸ್ಟ್ ಏನು ಬಂದ್ರೆ ಕೈ ಬಿಡ್ತೀರಿ ಇವು?
ಲಾಸ್ಟ್ ಅಲ್ಲೇ ರೀ, 1.40ರ ಮ್ಯಾಲ.
1.40ರ ಹತ್ರ ಬಂದು ಕೊಡ್ತೀರಾ? ಹೇಳಿ,
ಇದಕ್ಕೆ 72 59 33 32 19.
ಫೋನ್ ನಂಬರ್ ಹೇಳಿ. ಹಾಂ ಹಾಂ. ನಿಮ್ಮ ಹೆಸರು?
ಬಸವರಾಜ್ ಅಂತ.
ಯಾವೂರು?
ಕಾನಹಳ್ಳಿ ಮಿಕ್ಕಿ.
ಕಾನಹಳ್ಳಿ.
ಹಾಂ.
ಯಾವ ತಾಲೂಕು ಬರುತ್ತೆ?
ಶಿಕಾರಿಪುರ ತಾಲೂಕು.
ಶಿಕಾರಿಪುರ ತಾಲೂಕು ಕಾನಹಳ್ಳಿ ನೋಡಿ. ಮನೆ ಹತ್ರ ಬಂದು ಸಿಗ್ತಾವಲ್ಲ ರೀ?
ಏನ್ರಿ?
ಮನೆ ಹತ್ರ ಬಂದರೆ ಸಿಗ್ತಾವೆ?
ಹಾಂ, ಮನೆ ಹತ್ರ ಬಂದ್ರೆ ಇರ್ತಾವ್ರಿ, ಇಲ್ಲಾಂದ್ರೆ ಇಲ್ಲೇ ಬಂದ್ರೆ ಕೊಟ್ಟೋಕವಿ ನಾವೇನು.
ಹಾಂ, ಪ್ಯಾಟೆಲ್ಲಿ ಇರ್ತಾವೆ. ಹಾಂ, ಓಕೆ. ಇದು ಹೆಣ್ಗರ ಹೋರಿಕರಣ ಇದು?
ಏನ್ರಿ?
ಹೆಣ್ಗರ ಹೋರಿಕರ?
ಹೆಣ್ಗಾರ ರೀ.
ಹೆಣ್ಗರ ಹಾಕಿದೆ. ಎಷ್ಟನೇ ಸಲ ಇದು?
ಒಂದೇ ರೀ, ಎರಡಲ್ಲಿ ಮಣಕ್.
ಫಸ್ಟ್ನೇದು.
ಫಸ್ಟ್ನೇ.
ಹ್ಞೂ, ಎರಡಲ್ವಾ?
ಎರಡಲ್ಲಿ ಮಣಕ್.
ಏನು ಹಾಲು ಕೊಟ್ಟಿದೆ?
6 ಲೀಟ್ರ್ ಕೊಡ್ಬೇಕ್ರಿ.
6 ಲೀಟ್ರ್ ಕೊಡುತ್ತೆ. ಏನು ಹೇಳ್ತೀರಿ ವ್ಯಾಪಾರ?
55 ಹೇಳ್ರಿ.
55,000 ಹೇಳ್ತಾರೆ. ಎಷ್ಟು ಬಂದರೆ ಕೊಡ್ತೀರಾ?
50.
50 ಬಂದರೆ ಕೊಡ್ತೀರಾ? ಯಾವ ಊರು ಇದು?
ತಿಂಗಳು ಒಂದು ಹಿರೇಕೆರೆ ತಾಲೂಕು.
ಹಿರೇಕೆರೆ ತಾಲೂಕು. ಓಕೆ. ನಿಮ್ಮ ಫೋನ್ ನಂಬರ್ ಒಂದು ಹೇಳಿ.
80 95.
80 95 75 98 95.
75. 98 95.
ನಿಮ್ಮ ಹೆಸರು?
ಸರ್ವಸಪ್ಪ ಪಾಟೀಲ್.
ಕರಬಸಪ್ಪ ಪಾಟೀಲ್.
ಏನು ಹೇಳ್ತೀರಾ ವ್ಯಾಪಾರ ಇವಕ್ಕೆ?
1.50 ಹೇಳ್ತೀವಿ.
1.50. ಅಲ್ಲಾಗ್ರಿ?
ಆರಲ್ಲ ರೀ.
ಆರಲ್ಲ. ಗಿಡಕ್ಕೆಲ್ಲ ಚೆನ್ನಾಗಿದಾವೆ ರೀ.
ಯಾಕೆಲ್ಲ ಚೆನ್ನಾಗಿ.
ಏನು ಬಂದ್ರೆ ಕೈ ಬಿಡ್ತಾರೆ ಲಾಸ್ಟು?
1.40 ಬಂದು ಬಿಡ್ತೀವಿ.
1.40 ಬಂದ್ರೆ ಬಿಡ್ತಾರಂತ ನೋಡಿ. ಒಳ್ಳೆ ಚೆನ್ನಾಗಿದಾವೆ, ಹೈಟ್ ಗೀಟು ಉದ್ದ. ಹಳ್ಳಿ ಕರಲ್ಲ ಪ್ಯೂರ್.
ಹಾಂ, ಹೇಳಿ.
ಒಳ್ಳೆ ಮೇಯಿಸಿದ್ರೆ ಇನ್ನೂ ಒಳ್ಳೆ ಆಗ್ತದೆ ನೋಡಿ, ಹೈಟ್ ಗೀಟು ಪರ್ಸ್ನಾಲಿಟಿ.
ಹಾಂ.
ಇದು ಅವ್ರದ್ದೇ. ಏನು ಹೇಳ್ತೀರಾ ಬೈ? ಇವೇನು ಹೇಳ್ತೀರಾ?
95.
95. ಇವು ಹಲ್ಲಾಗ್ರಿ?
ಅವು ಆರಲ್ಲ.
ಆರಲ್ಲ. ಏನು ಬಿಡ್ತೀರಿ ಇವು?
90,000.
80,000 ಬಂದ್ರೆ ಬಿಡ್ತಾರಂತ. ಏನು ಹೇಳ್ತೀರಿ ಇವಕ್ಕೆ?
ಅವು 95,000.
ಇವು 95,000. ಇವು ಹಲ್ಲಾಗ್ರಿ?
ಅವು ಎರಡಲ್ಲಿ ನಾಲ್ಕಲ್ಲ.
ಎರಡಲ್ಲ ನಾಲ್ಕಲ್ಲ. ಬಿಡೋದು ಇವು
90,000 ಬಂದು ಬಿಡ್ತೀವಿ.
90,000 ಬಂದ್ರೆ ಬಿಡ್ತಾರಂತ ನೋಡಿ. ಫೋನ್ ನಂಬರ್ ಹೇಳಿ ಒಂದು.
ಹಾಂ, 911 36 43 735.
ಫೋನ್ ನಂಬರ್ ಹೇಳಿ. 911 36 43 735. ನಿಮ್ಮ ಹೆಸರು?
ಮಕ್ಬೂಲ್ ಅಹಮದ್.
ಯಾವ ಊರು ನಿಮ್ಮದು?
ಹಾಂ, ಬಾರಣ. ಹಾಂ, ಕಾಗಿನಲ್ಲಿ.
ಯಾವ ಊರು? ಕಾಗಿನಲ್ಲಿ.
ಹಾಂ, 1.40.
ಅಣ್ಣ, ಏನು ಹೇಳ್ತೀರಿ ಇವಕ್ಕೆ ವ್ಯಾಪಾರ?
1.40 ಹೇಳ್ತಾನೆ.
1.40. ಹಲ್ಲಾಗೇನದ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕು.
ಗಾಡಿ ಕಳ್ಸಿ ಅಂತಂದು ನಮ್ಮ ಕೈ ಫೋನ್ ಮಾಡ್ಕೊಂತ ನಿಮ್ಮ ಕೇಳ್ದೆ.
ಲಾಸ್ಟ್ ಬಿಡೋದ್ರಿ ಇವು?
1.36 ಬಿಡ್ತಾನೆ ರೀ.
1.30ಆದ್ರೆ ಬಿಡ್ತಾರಂತ ನೋಡಿ. ಪ್ಯೂರ್ ಹಳ್ಳಿಕಾರಲ್ಲ ರೀ?
ಹಾಂ, ಹಳಿಗಾರ.
ಇವು ಹಲ್ ಮಾಡಿರಲ್ಲ ರೀ?
ಇವು ನಾಲ್ಕು ನಾಲ್ಕಲ್ಲ ರೀ.
ನಾಲ್ಕು ನಾಲ್ಕಲ್ಲ. ಏನು ಹೇಳ್ತಾರೆ ವ್ಯಾಪಾರ ಇವಕ್ಕೆ?
95.
95,000 ಹೇಳ್ತಾರಂತೆ, ನಾಲ್ಕು ನಾಲ್ಕು ಹಲ್ಲು. ಕೈ ಬಿಡೋದ್ರಿ?
ಏನು ರೀ?
ಕೈ ಬಿಡೋದು
ಕೈ ಬಿಡೋದು 88 ಬಂದು ಬಿಡ್ತೀನಿ.
88 ಬಂದರೆ ಬಿಡ್ತಾರಂತ ನೋಡಿ. ಇವು ಎರಡಲ್ಲಂತೆ. ಇದು ಯಾವ ಜಾತಿ ರೀ ಇದು?
ಹಳ್ಳಿಕಾರ ಅವು.
ಇವು ಹಳ್ಳಿಕಾರ್. ಏನು ಹೇಳ್ತಾರೆ ವ್ಯಾಪಾರ ಇವಕ್ಕೆ? ಎರಡಲ್ಲ 90,000 ಹೇಳ್ತಾರೆ.
90 ಹೇಳ್ತೀನಿ.
ಬಿಡೋದ್ರಿ?
85 ಬಂದು.
85 ಬಂದರೆ ಬಿಡ್ತಾರಂತ ನೋಡಿ. ಇವು ಹೇಳ್ತಾರೆ ಕರುಗಳಿಗೆ?
ಅವಕ್ಕೆ 95 ಹೇಳ್ತೀನಿ ರೀ.
95. ಇವು ಎರಡಲ್ಲ ರೀ?
ಹಾಂ,
ಇವು ಬಿಡೋದು 85 ಬಂದರೆ ಬಿಡ್ತಾರಂತ ನೋಡಿ.
85 ಬಂದು.
ನಿಮ್ಮ ಫೋನ್ ನಂಬರ್ ಹೇಳಿ ಹಂಗೆ.
77 60 73 45 03.
77 60 73 45 03. ನಿಮ್ಮ ಹೆಸರು?
ನಾಗಣ್ಣ ಅಂತ.
ಯಾವ್ರು?
ಕಚ್ವಿ.
ಕಚ್ವಿ. ಇಲ್ಲಾಗಲಿ ಮನೆ ಹತ್ರ ಬಂದರೆ ಸೇಲ್ ಮಾಡಿಕೊಡ್ತೀರಾ?
ಹಾಂ.
ಶಿಕಾರಿಪುರ ತಾಲೂಕಲ್ಲ ರೀ?
ಅಲ್ಲ, ಹಿರೇಕೆರೆ ತಾಲೂಕು.
ಹಿರೇಕೆರೆ ತಾಲೂಕು ಕಚ್ವಿ. ಮತ್ತೆ ಯಾವ ಪೇಟೆ ಹೋಗ್ತೀರಿ ನೀವು?
ಆಲೂರು, ರಾಣೆಬೆನ್ನೂರು.
ಆಲೂರು, ರಾಣೆಬೆನ್ನೂರು, ಹಂಸಭಾವಿ.
ಹ್ಞೂ.
ಮೂರು ಪೇಟೆಲ್ಲಿ ಇರ್ತಾರೆ. ಇಲ್ಲಾಂದ್ರೆ ಮನೆ ಹತ್ರನೂ ಸಿಗ್ತಾವೆ ನಾವು ಕಾಂಟ್ಯಾಕ್ಟ್ ಮಾಡಿ. ಏನು ಹೇಳ್ತೀರಪ್ಪ ಇದು?
1.45 ಹೇಳ್ತೀವಿ.
1.45. ಹಲ್ಲಾಗ್ರಿ?
ನಾಲ್ಕು ನಾಲ್ಕಲ್ಲ.
ನಾಲ್ಕು ನಾಲ್ಕಲ್ಲು. ಅಮೃತ್ ಮಹಲ್ ಆಯಿತು.
ಹ್ಞೂ.
ಏನು ಬಂದು ಬಿಡ್ತೀರಿ ಇವು?
1.25 ಬಂದು.
1.25 ಬಂದು ಬಿಡ್ತಾರಂತೆ ನೋಡಿ. ಫೋನ್ ನಂಬರ್ ಹೇಳಿ ನಿಮ್ಮದು.
9972
9972
950 35.
9501 35. ನಿಮ್ಮ ಹೆಸರು?
ಮುನ್ನ.
ಮುನ್ನಾಬಾಯಿ.